ನೀವು ಕೇವಲ ಊಹಿಸುವುದರ ಮೂಲಕ ನೀವು ಅಂದುಕೊಂಡದನ್ನು ಸೇರಬಹುದು. ನೀವು ಮಾಡಬೇಕಾಗಿರುವುದು ಕೇವಲ ಊಹಿಸಿ ಅದನ್ನು ಪಡೆಯಿರಿ ಅಷ್ಟೇ. ನಿಮ್ಮ ಮನಸ್ಸಿನಲ್ಲಿ ಊಹಿಸಿ ಅಷ್ಟೇ ಸಾಕು. ಹೌದಾ, ಇಷ್ಟೇನಾ, ಇಷ್ಟು ಸುಲಭನಾ ಮೇಡಮ್ ಅಂತ ಕೇಳ್ತೀರಲ್ವ? ಊಹಿಸಿದ ಮಾತ್ರಕ್ಕೆ ಬಂದ್ಬಿಡತ್ತಾ? ಹೌದು ಫ್ರೆಂಡ್ಸ್, ಎಸ್, ಬಂದೇ ಬರುತ್ತೆ. ಅಷ್ಟು ಶಕ್ತಿ ಇದೆ ನಿಮ್ಮ ಊಹಾಶಕ್ತಿಗೆ. ನೀವು ಈಗ ಅನುಭವಿಸುತ್ತಿರುವ ಜೀವನದಲ್ಲಿ ಇರುವ ಎಲ್ಲವನ್ನು ನೀವು ಊಹಿಸಿದ್ದೇ. ಅದು ಕಷ್ಟಗಳಾಗಲಿ, ನಷ್ಟಗಳಾಗಲಿ, ಗಂಡ ಹೆಂಡತಿ, ಮಕ್ಕಳು, ಮರಿ, ಐಶ್ವರ್ಯ, ಸಂಪತ್ತು, ಹಣ, ವಸ್ತುಗಳು ಏನೇ ಇರಲಿ, ಎಲ್ಲವನ್ನು ನೀವು ಊಹಿಸಿ ಆಕರ್ಷಿಸಿರುವುದೇ. ಏನಾದರೆ ನೀವು ಚಿಕ್ಕಂದಿನಿಂದ ಊಹಿಸಿ ಪಡ್ದಿ ಆಕರ್ಷಣೆ ಮಾಡಿದ್ದೀರೋ ಅದು ಮಾತ್ರವೇ ನಿಮ್ಮ ಜೀವನದಲ್ಲಿ ಈಗ ಬಂದಿದೆ, ಇದೆ, ಪ್ರಸ್ತುತ ಇದೆ. ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿ ಗಮನಿಸಿ, ಊಹಿಸದೆ ಏನೂ ನಿಮ್ಮ ಜೀವನದಲ್ಲಿ ಬರಲು ಸಾಧ್ಯವೇ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನಿಮಗೆ ಏನು ಬೇಕೋ ಅದನ್ನು ಮುಂಚೆಯೇ ಊಹಿಸಿ ಪಡೆಯಿರಿ. ದುಡ್ಡು, ಸಂಪತ್ತು, ಐಶ್ವರ್ಯ ನಿಮಗೆ ಎಷ್ಟು ಬೇಕೋ ಅಷ್ಟು ಊಹಿಸಿ. ನಿಮಗೆಷ್ಟೇ ಇಲ್ಲ ಅಂದ್ರೂ ನಿಮಗೆ ಎಷ್ಟು ಬೇಕು ಮುಂದಿನ ಪೀಳಿಗೆಗೆ, ನೆಕ್ಸ್ಟ್ ಜನ್ರೇಷನ್ಗೆ ಸರಿ ಹೊಂದುವ ದುಡ್ಡು, ಸಂಪತ್ತು, ಐಶ್ವರ್ಯವನ್ನು ಊಹಿಸಿ. ನಿಮಗಷ್ಟೇ ಅಲ್ಲ ನಾನು ಹೇಳ್ತಾ ಇರೋದಿಲ್ಲಿ, ನೆಕ್ಸ್ಟ್ ಜನ್ರೇಷನ್ಗೆ ಸರಿ ಹೋಗುವ ದುಡ್ಡು, ಸಂಪತ್ತು, ಅಷ್ಟು ಐಶ್ವರ್ಯಗಳನ್ನ ಊಹಿಸಿ ಅದನ್ನು ಸಂತೋಷದಿಂದ ಹೇಗೆ ಅನುಭವಿಸುತ್ತೀರಾ ಅಂತ ಊಹಿಸಿ. ಹೇಗೆ ನಿಮ್ಮ ನೀವು ಹೇಗೆ ಅನುಭವಿಸ್ತೀರಾ, ನಿಮ್ಮ ಮಕ್ಕಳು ಹೇಗೆ ಅನುಭವಿಸಬೇಕು, ನಿಮ್ಮ ಮೊಮ್ಮಕ್ಕಳು ಹೇಗೆ ಅನುಭವಿಸಬೇಕು, ಈ ರೀತಿ ನೀವು ಊಹಿಸಬೇಕು. ವಿಜುವಲೈಸೇಷನ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಅದನ್ನೇ ಊಹಿಸೋದು ಅಂತ ಕನ್ನಡದಲ್ಲಿ ಹೇಳ್ತೀವಿ, ಇಮ್ಯಾಜಿನೇಷನ್ ಅಂತ ಕೂಡ ಕರಿತೀವಿ. ಸೊ ಈ ರೀತಿ ನೀವು ವಿಜುವಲೈಸ್ ಮಾಡ್ತಾ ಅನುಭವಪೂರ್ವಕವಾಗಿ ವಿಜುವಲೈಸೇಷನ್ ಮಾಡಬೇಕು. ಆಗ ಮಾತ್ರನೇ ಆ ವಿಜುವಲೈಸೇಷನ್ ಅನ್ನೋದು ನಿಮಗೆ ಕೆಲಸ ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟು. ನಿಮ್ಮ ಆರೋಗ್ಯ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಸಮಾಜದಲ್ಲಿ ನೀವು ಹೇಗೆ ಜೀವಿಸಬೇಕು, ನಿಮ್ಮ ಆರೋಗ್ಯ ಹೇಗಿರಬೇಕು, ಯಾವ ಥರ ಫೇಮಸ್ ಆಗಬೇಕು, ಹೆಸರು, ಕೀರ್ತಿ ಏನೆಲ್ಲ ಬೇಕು ಅದನ್ನೆಲ್ಲವನ್ನು ನೀವು ಊಹಿಸ್ತಾ ನೀವು ಅನುಭವಿಸಿ, ಕನಸು ಕಾಣಿ. Dream, dream your life.
How it should be ಅಂತ. ನೀವು ಅನುಭೂತಿ ಹೊಂದಿದ ಪ್ರತೀದು ನಿಮ್ಮ ಮುಂದೆ ಬರುವುದು ಖಚಿತ. ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದ್ನಲ್ಲ, ಬಂದೇ ಬರುತ್ತೆ. ಇದು ನನ್ನ ಒಂದು ಅನುಭವದಿಂದ ನಾನು ಈ ವಿಡಿಯೋನ ನಿಮಗೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಏನೇ ಊಹಿಸಿ, ಕೆಲವೊಮ್ಮೆ ಲೇಟ್ ಆಗ್ಬೋದು. ಯಾಕೆ ಲೇಟ್ ಆಗುತ್ತೆ, ಯಾಕೆ ನಿಮಗೆ ಬೇಗ ಬರೋದಿಲ್ಲ ಬರೋದಿಲ್ಲ ಅದನ್ನೆಲ್ಲ ನಾವು ಕ್ಲಾಸಸ್ಸಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಸೊ ಕ್ಲಾಸಸ್ಗೆ ಅಟೆಂಡ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ಅದು ಸುಮ್ಮ ಸುಮ್ಮನೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡೋದು ಬೇಡ. ಕಂಪ್ಲೀಟ್ ಈ ಸಬ್ಜೆಕ್ಟ್ನ ನಾನು ಕಲೀಲೇಬೇಕು, ನಾನು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಲೇಬೇಕು, ಶ್ರೀಮಂತನಾಗಬೇಕು, ಸಮಾಜದಲ್ಲಿ ಒಂದು ಕೀರ್ತಿ ಪ್ರತಿಷ್ಠೆಯನ್ನು ನಾನು ಪಡೆಯಲೇಬೇಕು ಅಂದ್ಕೊಳೋರು ಮಾತ್ರ ಕ್ಲಾಸಸ್ಗೆ ಇಂಟ್ರೆಸ್ಟ್ ಇದ್ದು ಕಾಲ್ ಮಾಡಿ, ಪ್ರಯತ್ನ ಮಾಡಿ, ಈ ರೀತಿ ಊಹಿಸೋದನ್ನು ಪ್ರಯತ್ನ ಮಾಡಿ. ಹೀಗೆ ನಿಮಗೇನು ಬೇಕೋ ಅದನ್ನು ವಿವರವಾಗಿ ನಿಮ್ಮ ಕ್ರಿಯೇಷನ್ ಬುಕ್ನಲ್ಲಿ ಬರೆದು ಪ್ರಯತ್ನಿಸಿ. ಪ್ರಯ ಪ್ರತಿದಿನ ಅದನ್ನು ಕನ್ನಡಿ ಮುಂದೆ ಜೋರಾಗಿ ಓದಿ. ಏನಾದರೆ ನಿಮಗೆ ಬೇಕು ಜೀವನದಲ್ಲಿ ಅದನ್ನೆಲ್ಲ ಒಂದು ಬುಕ್ಕಲ್ಲಿ, ಒಂದು ಹೊಸ ಬುಕ್ ತಗೊಳ್ಳಿ, ಕ್ರಿಯೇಷನ್ ಬುಕ್ ಅಂತ ಅದಕ್ಕೆ ಹೆಸರು ಕೊಡಿ. ಆ ಕ್ರಿಯೇಷನ್ ಬುಕ್ಕಲ್ಲಿ ನಿಮಗೆ ಬೇಕಾಗಿರೋದು ಎಲ್ಲ, ನಿಮ್ಮ ಜೀವನದಲ್ಲಿ ಏನೆಲ್ಲ ಬೇಕು ಅದನ್ನೆಲ್ಲ ಸಹ ನೀವು ಬರಿಬೋದು. ಅದನ್ನೆಲ್ಲ ಬರೆದು ಪ್ರತಿದಿನ ಒಂದು ಒಮ್ಮೆ ಅಟ್ಲೀಸ್ಟ್ ನೈಟ್ ಮಲಗುವ ಮುನ್ನ ಊಹಿಸಿ ಮಲಗಿ ಅದನ್ನು ಜೋರಾಗಿ ಕನ್ನಡಿ ಮುಂದೆ ಓದಿ. ರಾತ್ರಿ ಮಲಗುವ ಮುನ್ನ ಅದನ್ನು ನೀವು ಊಹಿಸಿದಾಗ ನೀವೇನು ಊಹಿಸಿದ್ದೀರೋ ಅದು ಡೆಫ್ನೆಟಾಗಿ ಹೇಳ್ತಾ ಇದ್ದೀನಿ, ನೂರಕ್ಕೂ ನೂರು ಪರ್ಸೆಂಟ್ ಸತ್ಯನೇ ಹೇಳ್ತಾ ಇದ್ದೀನಿ, ಅದು ನಿಮಗೆ ಬಂದೇ ಬರುತ್ತೆ ನಿಮ್ಮ ಜೀವನದಲ್ಲಿ. ಮಾಡಿ ನೋಡಿ, ಪ್ರಯತ್ನ ಮಾಡಿ ನೋಡಿ. ಪ್ರಯತ್ನಿಸೋಕ್ಕೆ ಆಗೋದಿಲ್ಲ, ವಿಜುವಲೈಸೇಷನ್ ನಮಗೆ ಮಾಡೋಕ್ಕೆ ಬರ್ತಾ ಇಲ್ಲ, ಊಹಿಸ್ಕೊಳಕ್ಕೆ ನಮಗೆ ಬರ್ತಾ ಇಲ್ಲ ಅನ್ನೋರು ದಯವಿಟ್ಟು ಕ್ಲಾಸಸ್ ಅಟೆಂಡ್ ಆಗಿ. ಅದ್ಭುತವಾಗಿ ವಿಜುವಲೈಸೇಷನ್ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ, ಯಾವ ರೀತಿ ಮಾಡಿದ್ರೆ ನಿಮಗೆ ಆ ವಸ್ತು ಆಗಿರ್ಬೋದು, ಆ ಸಂತೋಷ ಆಗಿರ್ಬೋದು, ದುಡ್ಡಾಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಹೇಗೆ ಬರುತ್ತೆ ನಿಮ್ಮ ಹತ್ತಿರ ಅನ್ನೋದನ್ನು ನಾನು ಡೀಟೇಲ್ಡಾಗಿ ಡೀಪಾಗಿ ಈ ಸಬ್ಜೆಕ್ಟ್ನ ಎಕ್ಸ್ಪ್ಲೇನ್ ಮಾಡಿ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. Thank you, thank you, thank you.